ಐದು ವರ್ಷ ಇಲ್ಲಿ ನೀರಾವರಿ ಜಮೀನು, ಹಿಂದೆ ಎಲ್ಲ ಪೂರಕವಾಗಿ ಮಳೆ ಆಶ್ರಿತ. ನಾವು ಕಷ್ಟ ಬಿದ್ದು ಅವಾಗ ಬೇರೆಯವ್ರ ಮನೆಗೆ ಕೆಲಸ ಮಾಡಿದಾಗ ನಾವೇನಾದ್ರು ಅಭಿವೃದ್ಧಿ ಆಗ್ಬೇಕು ಅಂದ್ಬಿಟ್ಟು ಅವಾಗ ಸಾಲ ಲೋನ್ ಮಾಡಿ ಬೋರ್ ಹಾಕ್ಸ್ಕೊಂಡು ಕೃಷಿಗೆ ಇಳ್ಕೊಂಡಿದ್ದು. ಆವಾಗ ಇವತ್ತು ಎಲ್ಲ ನಾವು ಅಣ್ಣ ತಮ್ಮಗಳೆಲ್ಲ ಸೇರಿ ನಲವತ್ತು ಎಕರೆ ವ್ಯವಸಾಯ ಮಾಡ್ತಾಯಿದ್ದೀವಿ.
ಹಾಂ ಹಾಂ
ನೀರು ಇಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ಹೋಗಿದೆ, ಇತ್ತು ಒಂದೂವರೆ ಕಿಲೋಮೀಟ್ರ್ ಹೋಗಿದ್ದೀವಿ.
ಹೌದಾ? ಯಾಕಣ್ಣ?
ಅಲ್ಲಿ ಬೇರೆಯವ್ರದ್ದೆಲ್ಲ ಲೀಜ್ ಮಾಡ್ಕೊಂಡ್ರು ನಮ್ಮ ತಮ್ಮವರು, ನಮ್ಮ ಅಣ್ಣನ ಮಕ್ಕಳು.
ಹಾಂ
ಇಲ್ಲಿಂದನೇ ನೀರು ಹೋಗೋದು. ನಮ್ಮದು ಇಲ್ಲಿ ನಾಲ್ಕು ಬೋರ್ ಇದೆ ನಮ್ಮೆಲ್ಲರೂ ಎಲ್ಲ ಈ ಕಟ್ಟಿಗೆ ಇನ್ನೊಂದು ಕಟ್ಟೆ ಇದೆ, ಎಲ್ಲ ಇಲ್ಲಿಂದ ಸ್ಟೋರ್ ಮಾಡಿ ಪೈಪ್ ಲೈನ್ ಇದೆ.
ಹಾಂ
ಇಲ್ಲಿ ಇಲ್ಲಿ ಆನ್ ಮಾಡಿದರೆ ಆ ಎಲ್ಲ ಜಮೀನಿಗೂ ನೀರು ಹೋಗ್ತವೆ. ಅವು ನಾಲ್ಕು ಬೋರ್ನ ಬಿಟ್ಕೊಂಡು ಎಲ್ಲ ಕನೆಕ್ಷನ್ ಬರ್ತವೆ ಇಲ್ಲಿ, ಎಲ್ಲ ಕನೆಕ್ಷನ್ ಮಾಡಿದ್ದೀವಿ ಇಲ್ಲಿ ಮೋಟ್ರ್ ನೀರೆಲ್ಲ. ನೋಡಿ ಇದು
ಸೊ ಈಗಣ ಈಗ ಇಲ್ಲಿ ಸುತ್ತಮುತ್ತ ಫೆನ್ಸಿಂಗ್ ಹಾಕೊಂಡಿದ್ರಲ್ಲ, ನೀವು ಹೇಳಿದ್ರಿ ಇದು ನೀವೇ ಮಾಡ್ಕೊಂಡಿದ್ದಲ್ಲ ಇದು?
ಹ್ಞೂ ಹೌದು ನೋಡಿರಿ, ಫೆನ್ಸಿಂಗು ಸಹ ಇವತ್ತು ನನಗೆ ಒಂದು ಎಕರೆ ತೊಂಬತ್ತೇಳು ಕೂಚೆ ಬಿದ್ದಿದೆ. ಆ ಕೂಚೆ ಎರಡು ಕಿತ ಅದೂ ಕೂಚನೂ ಸಹ ಒಂದು ಕಿತ ನಾನು ದುಡ್ಡಿಗೆ ಕೊಂಡಿಲ್ಲ. ಒಂದು ಮೂರು ಕಿತ ಒಂದು ಸಿಕ್ಕಿದಾಗ ಸಿಕ್ಕಿದಾಗ ಒಂದು ಮೂವತ್ತು ಮೂವತ್ತೊಂದು ಐದು ಕೂಚ ಯಾರು ಸಿಕ್ಕಿದಾಗ ಕಮ್ಮಿ ರೇಟಿಗೆ ತಗೊಂಡು ತಗೊಂಡು ಹಾಕ್ಕೊಂಡು ಆಮೇಲೆ ಸ್ಟಾರ್ಟ್ ಮಾಡಿದ್ದು. ಈ ಕಂಬಿಗೆ ಒಂದು ಮೂವತ್ತೆರಡು ಸಾವಿರ ರೂಪಾಯಿ ಆಗಿತ್ತು. ಹತ್ತು ಸಾವಿರ ರೂಪಾಯಿ ಪ್ಲಸ್ಸು ಅವ್ರಿಗೆ ಕೂಲಿ ಕೊಟ್ಟೆ. ಒಂದೇ ಒಂದೇ ಒಂದು ಎರಡು ದಿನಕ್ಕೆ ಹೇಳಿದ್ರು ಅವರು. ಇನ್ನು ಕೂಚ ಅಂತ ಎಳ್ಕೊಂಬಂದು ಇಕ್ಕಿರೋದು, ನಿಲ್ಲಿಸಿರೋದು, ತೋಡಿರೋದು ಪ್ರತಿಯೊಂದು ಕೆಲಸನೂ ನಾನು ವರ್ಕಿಂಗು ಇದು ಮಾಡ್ಕೊಂಡು ಒಂದು ಎಕರೆ ಎರಡು ಗುಂಟೆ ನಾನು ಏನು ಹೊರಟಿದ್ದೀನಿ ಅಂದರೆ, ಪೂರಕವಾಗಿ ಈಗ ನನಗೆ ಒಬ್ಬನೇ ಮಗ, ಇಬ್ಬರು ಹೆಣ್ಮಕ್ಳು. ಆ ಮಗ ಇವಾಗ ಜಾಬಾಗವನೇ, ಮುಂದಿನ ದಿನದಲ್ಲಿ ಅವ್ನು ಬರೋಕ್ಕಾಗಲ್ಲ. ಏನಾದರೂ ಮಾಡಿ ನನಗೊಂದು ಪ್ಲ್ಯಾನಿಂಗ್ ಮಾಡ್ಬೇಕಲ್ಲ, ಭದ್ರತೆ ಮಾಡ್ಬೇಕಲ್ಲ, ಅವನಿಗೆ ಭದ್ರತೆ ಮಾಡಿಕೊಟ್ಬಿಡ್ಬೇಕಲ್ಲ ನಾನು ಇದ್ದಂಗೆ ಅಂದ್ಬಿಟ್ಟು ಹೊರಟು ಇದೆಲ್ಲ ಕಾಂಪೌಂಡ್ ಮಾಡಿ ಕರೆಕ್ಟಾಗಿ ಈಗ ಇಪ್ಪತ್ತು ದಿನ ಆಯಿತು. ಈ ಜಾಗನೂ ಸಹ ಅವನಿಗೆ ಒಂದು ಇದು ಮಾಡಿಕೊಟ್ಬಿಟ್ಟು ರೆಕಾರ್ಡ್ ಮಾಡಿಕೊಟ್ಬಿಟ್ಟೆ. ನನ್ನ ಜಾಗನೂ ನನ್ನ ಹೆಸರಿರೋಂಥ ಪಾಣಿನೂ ಸಹ ಚೇಂಜ್ ಮಾಡಿ ಅವ್ರಿಗೆ ಕೊಟ್ಟಿದ್ದೀವಿ. ನಾವು ಅಷ್ಟೇ, ನಾವು ಅಣ್ಣ ತಮ್ಮಗಳು ಆರು ಜನನೂ ಎಂಬತ್ತೈದು ಇಸ್ವಿಗೆ ಡಿವೈಡ್ ಮಾಡ್ಕೊಂಡಿದ್ವಿ. ಈಗ ನಮ್ಮ ಅಣ್ಣವರು ಅಷ್ಟೇ ಒಂದು ವರ್ಷ ಆಯಿತು, ಇಬ್ಬರು ಮಕ್ಳಿಗೂ ಡೇ ಚೇಂಜ್ ಮಾಡಿಕೊಟ್ರು. ಇವತ್ತು ಭಾಗದ ವಿಚಾರಕ್ಕೆ ಹೋದ್ರೇ ನಮ್ಮ ರೈತರು ಹೊಡೆದಾಟ ಮಾಡಿ ಕೊಲೆಯಾಗಿ ಕೂ ಎಷ್ಟೆಷ್ಟು ಮಾಡ್ಕೊಂತ ನೋಡ್ರಿ. ಹಿಂದೆ ನಾವು ಎಂಬತ್ತೈದನೇ ಇಸ್ವಿಗೆ ನಾವು ಆರು ಜನನೂ ಭಾಗ ಮಾಡ್ಕೊಂಡಿದ್ವಿ. ಇವತ್ತು ನಾವು ಹಾಗೆ ಈಗ ನಾನು ನಮ್ಮ ಅಣ್ಣವರು ಒಂದು ವರ್ಷ ಆಯ್ತು ಹಾಗೆ ಮಾಡಿ ಇಬ್ಬರು ಮಕ್ಕಳಿಗೆ ಅವ್ರಿರೋಂಥ ಜಮೀನು ಅರ್ಧ ಮಾಡಿಕೊಟ್ರು. ನಾನು ಸಹ ಇವತ್ತು ನನಗಿರೋಂಥ ಒಬ್ಬ ಮಗನಿಗೆ ನನಗೆ ಇಬ್ಬರು ಹೆಣ್ಮಕ್ಳು ಪೂರಕವಾಗಿ ಅವ್ರಿಗಿಬ್ಬರಿಗೂ ಸೇರಿ ಒಂದು ಸೈಟ್ ಕೊಡಿಸಿವೆ. ಕೊಡಿಸಿದ್ರೆ ಅವ್ರೇನು ಹೇಳಿದ್ರು, ಅವರೇ ಡಿಮ್ಯಾಂಡ್ ಮಾಡೋಕೆ ನಿಂತ್ಕೊಂಡ್ರು ಇಬ್ಬರು ಹೆಣ್ಮಕ್ಳು, ದೊಡ್ಡೋಳು ಮಗಳು, ಚಿಕ್ಕೋಳು ಹೆಣ್ಮಗಳು, ಮೊದಲು ನೀವು ಹಣ ಫಸ್ಟು ಪ್ರಭುಸ್ರು ಮಾಡೋಣ, ಹಣ ಪ್ರಭುಸ್ರು ಮಾಡೋಣ. ಅವನು ಏನಪ್ಪ ಬಾರಪ್ಪ ನೀನು ಮಾಡ್ಗಳು ಅಂತಂದರೆ, ಅಣ್ಣ ನಿಮ್ಗೇನು ಬುದ್ಧಿ ಅದಣ್ಣ, ಯಾಕಣ್ಣ ಅರ್ಜೆಂಟ್ ಅನ್ನೋಣ, ಸುಮ್ಮನೆ ಇರೋಣ ನಾನು ಮಾಡಿಸ್ಕೊಂತೀನಿ. ಇಲ್ಲಪ್ಪ ನಿಮ್ಮ ಅಕ್ಕನೂ ತಂಗಿ ಡಿಮ್ಯಾಂಡ್ ಮಾಡ್ತಾವ್ರು ಅಂದಾಗ ಬರಲೇ ಇಲ್ಲ ಅವನು. ಇವಾಗ ಆನ್ಲೈನು ರಿಜಿಸ್ಟ್ರಲ್ಲ, ನಾನೆಲ್ಲ ರೆಕಾರ್ಡ್ ಇದು ಮಾಡಿ ಇಸ್ಕೊಂಡು ಆಧಾರ್ ಕಾರ್ಡೆಲ್ಲ ಇತ್ತು ಕೊಟ್ಟು ಇದು ಮಾಡಿ ಅವತ್ತು ಬೆಳಗ್ಗೆಗೆ ಕರೆಕ್ಟಾಗಿ ಎರಡು ಗಂಟೆ ನಾ ಐವತ್ತೈದು ನಿಮಿಷಕ್ಕೆ ಬಿದ್ದದೆ. ಎರಡು ಗಂಟೆ ಐವತ್ತೈದು ನಿಮಿಷಕ್ಕೆ ಬಾರಪ್ಪ ಅನ್ನೋ ನಾನು ರಿಜಿಸ್ಟ್ರ್ ಬ ಪರಿಕತ್ ರಿಜಿಸ್ಟ್ರಿಗೆ ಕಮಿಟಿದ್ದೀನಿ ಅಂದರೆ, ಅಣ್ಣ ಏನಣ್ಣ ನಾನು ಇವತ್ತು ಬರ್ತೀನಿ ಹೋಗಲಿ ಅಷ್ಟೊತ್ತಿಗೆ ಬರ್ತೀನಿ ಅಂತಂದರೆ ಕರೆಕ್ಟಾಗಿ ಒಂದೂವರೆಯಾಗ ರಾಮಯ್ಯ ಹಾಸ್ಪಿಟ್ಲಾಗ ಪೋಸ್ಟ್ ಮಾರ್ಟಮ್ ಅವನೇ ಕರೆಕ್ಟಾಗಿ ಎರಡು ಐವತ್ತೈದಕ್ಕೆ ಬಂದ, ಆನ್ಲೈನು ಬಂದ ಬಂದವಾಗ ರಿಜಿಸ್ಟರ್ ಮಾಡಿ ಅವನ ಹೆಸ್ರಿಗೆ ಪಾಣಿ ಕುಂಡಿಸ್ಬಿಟ್ಟಿದ್ದೀನಿ. ಆ ಜಾಗನೂ ಅಷ್ಟೇ, ಅವ್ನು ಎಂದಾನ ಬಂದನು ಪೂರಕವಾಗಿ ಅವ್ನು ಬಂದು ತೋಟಕ್ಕೆ ಬಂದರೆ ಜಾಗ ಬಂದು ನಿಂತ್ಕೊಂಬೋದು. ಆ ಬಂದರೂ ಅಷ್ಟು ಒಳಗಡೆ ಅವ್ನು ಎಲ್ಲಿದ್ದರೂ ಸಹ ಬೆಳೆ ಅಂತ ಗಿಡನೇ ನಾನು ಮಾಡಿಬಿಟ್ಟಿದ್ದೀನಿ. ನನ್ನ ಎರಡು ಒಂದು ಎಕರೆ ಎರಡು ಗುಂಟೆ ಜಾಗದಲ್ಲಿ ಇವತ್ತು ನಾವು ದಿನಾ ನೀರು ಕಟ್ಟಿ ಬ ಬದುಕೋದೇನು ಬೇಕಿಲ್ಲ, ವಾ ಮಳೆ ಆಶ್ರಿತಕ್ಕೆ ಬದುಕಿ ಅವ್ನು ಬಂದಾಗ ನೋಡೋ ಥರ ನಾನು ನನ್ನ ತೋಟನ ಮಾಡಿ ಇವತ್ತು ಗಿಡನ ಮಾಡಿ ಈ ಥರ ಹೊರಟಿದ್ದೀನಿ. ಆ ಗಿಡನ ಇವತ್ತು ನಾವು ನೋಡೋಕ್ಕೋಸ್ಕರ ಇವತ್ತು ಇದು ಕೃಷಿ ಹೊಂಡ ನೋಡಿರಿ.
ಅಣ್ಣ, ಈ ಕಡೆ ಕೃಷಿ ಹೊಂಡ ಮಾಡ್ಕೊಂಡಿದ್ದೀರಲ್ಲ,
ಕೃಷಿ ಹೊಂಡ ಅಂತಂದರೆ ಇವತ್ತು ನಾನು ಜಮೀನಾಗ ನೀರಂತ ನೀರನ್ನೂ ಸ್ಟೋರ್ ಮಾಡ್ಕೊಂಬೋದು, ನಮ್ಮ ಬೋರ್ ನೀರನ್ನೂ ಸ್ಟೋರ್ ಮಾಡ್ಕೊಂಬೋದು. ಇದಕ್ಕೆ ರಕ್ಷಣೆಗೋಸ್ಕರ ಫೆನ್ಸಿಂಗ್ ಮಾಡಿದ್ದೀನಿ. ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಲಾಟ್ರಿ ಮುಖಾಂತರ ಇವತ್ತು ನಾವು ಕೃಷ್ಣ ಬೈರೇಗೌಡರು ಕೃಷಿ ಮಂತ್ರಿ ಆದಾಗ ರೈತರಿಗೆ ಉಪಯೋಗ ಆಗಬೇಕಾಗಲಿ, ಏನಾದರೂ ಒಂದು ಉಪಯೋಗ ಆಗಲಿ, ರೈತರು ಒಂದು ಬೆಳೆ ಇಟ್ಟಿರ್ತಾರೆ, ಅವರಿಗೆ ಬೆಳೆ ಇಟ್ಟಾಗ ಒಂದು ಬೆಳೆ ಬಂದಿರ್ತದೆ, ಅದಕ್ಕೆ ನೀರು ಬೇಕು, ಮಳೆ ಹೊಲ್ಟೋಗ್ತದೆ, ಏನಾದರೂ ಉಪಯೋಗ ಮಾಡಿಬಿಟ್ಟು ಕೃಷಿ ಹೊಂಡ ಮಾಡಿರೋವಾಗ ಆ ಕೃಷಿ ಹೊಂಡ ಸ್ಟೋರ್ ಮಾಡ್ಕೊಂಡು ಆ ಕರೆಂಟ್ ಇರಲ್ಲ, ಅದಕ್ಕೆ ಜನ್ರೇಟ್ರು ಸಹ ಕೊಟ್ಟರು ಅವತ್ತು. ಅಂದರೆ ಆ ಸ್ಕೀಮಲ್ಲಿ ಜನ್ರೇಟ್ರು, ಮೂವತ್ತೆಂಟು ಪೈಪು, ಸ್ಪ್ರಿಂಕ್ಲರು ಎಲ್ಲ ಕೊಟ್ಟು ಅವತ್ತು ಭದ್ರತೆ ಕೊಟ್ಟಿರಲ್ಲ ಅವರು. ನಾನು ಅವತ್ತೇ ಚರ್ಚೆ ಮಾಡಿ ಕೃಷ್ಣ ಬೈರೇಗೌಡ್ರಿಗೆ ಚರ್ಚೆ ಮಾಡಿದೆ, ಎಲ್ಲ ಮಾಡಿರಿ ಸಹ ನೀವು, ನಾನು ಮಾಡ್ಕೊಂಡಿದ್ದೀನಿ, ಏನಾದರೂ ಭದ್ರತೆಗೆ ಮಾಡ್ಕೊಂಬೇಕಾಯ್ತು, ಮಕ್ಳುಗಳಿಗೆ ಬೀಳ್ತಾರೆ, ತೊಂದರೆ ಮಾಡ್ತಾರೆ, ರೈತರನ್ನ ಡಿಮ್ಯಾಂಡ್ ಮಾಡ್ತಾರೆ, ಇಲಾಖೆನ ಡಿಮ್ಯಾಂಡ್ ಮಾಡ್ತಾರೆ, ಸರ್ಕಾರನ ಡಿಮ್ಯಾಂಡ್ ಮಾಡ್ತಾರೆ, ನೀವೇನಾದರೂ ಮಾಡಿರಿ ಅಂದಾಗ ಅವತ್ತು ನಾನು ಅವತ್ತೇ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಗೆ ಫೆನ್ಸಿಂಗ್ ಮಾಡಿದೆ. ಫೆನ್ಸಿಂಗ್ ಮಾಡಿ ನಾನು ಭದ್ರತೆ ಮಾಡಿದೆ. ಆದರೂ ಸಹ ಅವತ್ತು ಈಗ ಕೃಷ್ಣೇಗೌಡರು ಅದಕ್ಕೆ ಫೆನ್ಸಿಂಗ್ ಮೇಲೆ ಪೇಪ್ರು ಕೊಟ್ಟವರಷ್ಟೇ, ಮಂಚಿಂಗು ಪೇಪ್ರು ಅಂತ ಒಂದು ಅನುದಾನ ಮಾಡಿದ್ರು. ನಾನು ಹೇಳಿದೆ, ಒಂದು ಏನಾದರೂ ಒಂದು ಸ್ಕೀಮ್ ತೆಗೆದಾಕ್ಬಿಟ್ಟು ಆ ಒಂದು ಫೆನ್ಸಿಂಗ್ಗೆ ಒಂದು ಸ್ಯಾಂಕ್ಷನ್ ಮಾಡಿರಿ ಅಂತ ಹೇಳಿದೆ. ಅವರು ಇಲ್ಲಪ್ಪ, ಅದು ಆ ಒಂದು ಯೋಜನೆ ಆಗಬೇಕಾದ್ರೆ ನಾವು ಸಾಕಷ್ಟು ಜನ ಒತ್ತಡ ಮಾಡಿ ಮಾಡಿರ್ತೀವಿ, ಅದು ಪೂರಕವಾಗಿ ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಏನಾದರೂ ಮಾಡಿರಿ ಅಂದಾಗ ಏನು ಮಾಡ್ಬೋದು, ನಿನ್ನ ಪ್ರಕಾರ ಏನು ಮಾಡ್ಬೋದು ಅಂದರೆ ಸಹ ಒಂದು ಪ್ಲಾಸ್ಟಿಕ್ದು ಈಗ ಪ ಇದು ಬರ್ತದೆ, ಪ ಇದು ಮೆಸ್ಸು, ಆ ಮೆಸ್ನಾದರೂ ಸ್ಯಾಂಕ್ಷನ್ ಮಾಡಿಬಿಡ್ರಿ, ಬೇಗ ಮ್ಯಾಲೆ ಮೆಸ್ ಕಟ್ಕೊಂಬಿಡ್ಲಿ, ಹಿಂಗೆ ಕಂಬಿ ಇರ್ತದೆ, ಕಂಬಿ ಕಟ್ಬಿಟ್ಟು ಮ್ಯಾಲೆ ಮೆಸ್ ಹೇಳ್ಕೊಂಬಿಡ್ಲಿ, ಯಾರು ಹೋಗ್ದಂಗೆ ಅಂದ ಹ್ಞೂ ಮಾಡಿರಿ ಅಂತೇಳಿ ಅವಾಗ ಜೆ ಡಿಗೆ ಹೇಳಿ ಜಯಸ್ವಾಮಿ ಅಂತಿದ್ರು ಅವ್ರು. ನೋಡಿರಿ ಈಗ ಲಕ್ಷ್ಮೀಗೌಡ್ರು ಹೇಳಿರು ಈ ಥರ ಒಂದು ಸ್ಯಾಂಕ್ಷನ್ ಮಾಡಿಬಿಡ್ರಿ, ಅದು ಕಮ್ಮಿ ಖರ್ಚಾಗ್ತದೆ, ಅದು ಮೇಲೆ ಮೆಸ್ಸನ್ನು ಹಾಕೊಳ್ಳಿ ಅಂತೇಳಿ ಇದು ಮಾಡಿರು. ಅದನ್ನ ನಾನು ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಿಂದ ಇವತ್ತು ಕೃಷಿ ಹೊಂಡನ್ನು ನಂದು ಒಂದು ಎಕರೆ ಎರಡು ಗಂಟೆ ಒಳಗಡೆ ನನ್ನ ನೀರು ಸಹ ಪೂರಕವಾಗಿ ನೀರು, ಮಳೆ ನೀರು ಬರ್ತದೆ, ಬೋರ್ ನೀರು ಸ್ಟೋರ್ ಮಾಡೋದು. ಅದರಿಂದ ಈಗ ಹೊಲ್ಟಾಗ ನಾನು ನೋಡಿ ಇವತ್ತು ನಾನು ಬರ್ಬೇಕಾದ್ರೆ ನನ್ನ ಜಾಗದಲ್ಲಿ ಈಗ ನನ್ನ ಮಗ ಕಾರ ಬರ್ತಾನೆ, ಇಲ್ಲ ನಾವು ಬರ್ತೀವಿ, ಒಳಗೆ ಬರ್ಬೇಕಾದ್ರೆ ದಾರಿ ನಿಲ್ಲಿಸಿದಾಗ ಅವರು ಗಲಾಟೆ ಮಾಡ್ಬೋದು. ಪೂರಕವಾಗಿ ನನ್ನ ಜಾಗದಾಗೆ ನಿಂತ್ಕೊಂಡ್ಬಿಟ್ಟು ನೋಡಿ ಎಷ್ಟು ಒಳಗೆ ಮಾಡಿದ್ದೀನಿ. ಇದಕ್ಕೆ ನಾನು ಇನ್ನೂ ಕಾಂಪೌಂಡು ಗೇಟ್ ಮಾಡಬೇಕು, ಆ ಗೇಟ್ಗೋಸ್ಕರ ಗೇಟ್ ಇಲ್ಲ, ಈಗ ತಕ್ಷಣಕ್ಕೆ ಮಾಡೋಕ್ಕಾಗಲ್ಲ, ಒಳಗೆ ಹೋಗದಂಗೆ ಯಾರಾದರೂ ಮಾಡ್ಬೋದು, ಏನು ಭದ್ರ ಮಾಡಿದ್ರು ಹೋಗೋಂಥವ್ರು ಹೋಗ್ತಾರೆ, ಆದರೆ ಇದ್ದಾಗ ಯಾರು ಹೋಗಲ್ಲ ಅಂದ್ಬಿಟ್ಟು ಅದಕ್ಕೆ ನಾನು ಕೀ ಇದು ಮಾಡಿ ನೋಡಿರಿ, ಬೀಗ ಹಾಕೊಂಡಂಗೆ ಇದು ಮಾಡಿ ಇವತ್ತು ಇಷ್ಟರಾಗೆ ಇರೋಂಥದ್ರಲ್ಲೇ ಇರೋಂಥದ್ರಲ್ಲೇ ನಾನು ಏನು ಮಾಡಿದ್ದೀನಿ ನೋಡಿ, ಇದಕ್ಕೆ ಕೀ ಹಾಕ್ಕೊಂಡು ನೋಡಿ ಈ ಥರ ಇದು ಹಾಕ್ಕೊಂಡಾಗ ಕೀ ಆ ಕೀ ತೆಗೆದು ನಾವು ಒಳ್ಕೋಬೇಕಾದ್ರೆ ನೋಡಿ ಇದನ್ನ ತೆಕ್ಕೊಂಡು ಎಷ್ಟು ಈಸಿಯಾಗದ ನೋಡಿ, ಎಷ್ಟು ಖರ್ಚು ಕಮ್ಮಿ ನೋಡಿರಿ.
ಪ್ಲಾನ್ ಮಾಡ್ಕೊಂಡು ಇದನ್ನ
ಕಮ್ಮಿ ಅಂತಂದರೆ ಜೀರೋ ಖರ್ಚು. ಇದು ಗೇಟ್ ಈಗ ನಾನು ಮಾಡಿಸ್ಬೇಕಂದ್ರೆ ಇಪ್ಪತ್ತು ಸಾವಿರ ಬೇಕು, ಯಾವಾಗನ ಬೇಕಾದ್ರೆ ಮಾಡಿಸ್ಕೊಳ್ಳಿ. ಈಗ ಜೀರೋ ಖರ್ಚಿನಲ್ಲಿ ನಾನು ಒಳಕೋಗ್ದಂಗೆ ಯಾರು ಬರ್ದಂಗೆ ಮಾಡಿದ್ದೆ. ಎಷ್ಟು ಎಷ್ಟು ಚೆನ್ನಾಗಿದೆ ಈ ಜಾಗ ಇಲ್ಲಿ.
ಪೂರಕವಾಗಿ ಜಾಗ ಎಲ್ಲ ಬಿಟ್ಕೊಂಡು ಆ ಕೃಷಿ ಹೊಂಡ ಪಕ್ಕದಾಗೂ ಅಷ್ಟೇ ಸಾಕಷ್ಟು ಗಿಡಗಳು ಹಾಕಿದ್ದೀನಿ. ಹೀರೆ ಗಿಡ ಹಾಕಿದ್ದೆ, ಎಷ್ಟು ಕಾಯಿ ಬಿಟ್ಬಿಡ್ತಾವೆ ನಾಟಿ ಹೀರೆ. ಇವೆಲ್ಲ ಇದು ಮಾಡ್ಕೊಂಡು ನೋಡಿರಿ ಇವತ್ತು ನಮ್ಮ ಗಿಡಕ್ಕೆ ನಮ್ಮ ತೋಟಕ್ಕೆ ಬಂದ್ರೇ ನನಗೆ ಖುಷಿ ಆಗ್ತದೆ. ಯಾವ ಗಿಡನೂ ಆಗಲಿ ಇವತ್ತು ನೋಡಿರಿ ಇದು ಗೆಣಸು ಇನ್ನೂ ಪೂರಕವಾಗಿ ಇನ್ನೂ ಒಂದು ಮೂರು ನಾಲ್ಕು ತಿಂಗಳು ಬೇಕು. ಹೀಗೆ ರೆಡಿ ಮಾಡ್ಕೊಂಡಿದ್ದೀನಿ ಗೆಣಸು ಉಣಕ್ಕೋಸ್ಕರ, ಬೆಳೆ ಬತ್ತನು ಉಣಕ್ಕೆ ಅಂದ್ಬಿಟ್ಟು. ನೋಡಿ ಪೂರಕವಾಗಿ ನಮ್ಮ ತೋಟಕ್ಕೆ ಬಂದರೆ ಇವತ್ತು ಏನದೆ ಅರ್ಗನಾಗ ಅಡಿಕೆ ಗಿಡನೂ ಉಣಿದ್ದೀನಿ, ಮತ್ತು ಏಲಕ್ಕಿ ಗಿಡ ಅದೇ, ಹೂವಿನ ಗಿಡಗಳವೆ, ಅದ್ರ ಮಧ್ಯೆ ಈ ತರಕಾರಿ ಗಿಡಗಳು ನೋಡಿರಿ. ಹಿಂಗೆ ಬಂದರೆ ಇವತ್ತು ಇದು ಮಂತ್ನೆಲ್ಲಿ ಅಂತ ಇದು ಹಿಂಗೆ ಬಂದಾಗ ಇವತ್ತು ಜಮ್ನೇರ್ಲೆ ವಾಟ್ರ್ ಆಪಲು ಎಷ್ಟಿದೆ ಅಂತಂದ್ರೆ ಇವತ್ತು ನನ್ನ ಜಾಗದಾಗ ಹೇಳ್ತಾನೆ ಹೋದರೆ ಸಾಕಷ್ಟು ಒಂದು ಇದು ಜಮ್ನೇರ್ಲೆ ಇವೆಲ್ಲ ಇದು ಮಾಡ್ಕೊಂಡು ತೆಂಗು. ಇವತ್ತು ನಾವು ಬಂದರೆ ನಮಗೇನು ಬೇಕು ಅಂತಂದರೆ ಇವತ್ತು ಬಟರ್ ಪೋಟು ಅಂತ ಹೇಳ್ತೀವಿ. ಬಟರ್ ಪೋಟು ಐತೆ, ಸಾಕಷ್ಟು ಬಾಳೆ ಐತೆ ನೋಡಿರಿ. ಅರಿಶಿನ ಅಂದರೆ ಇದೆ ಬಿಳಾಗ ಮಾಮೂಲಿ ಅರಿಶಿನ, ಅರಿಶಿನನೂ ಹಾಕ್ಕೊಂಡಿದ್ದೀನಿ. ಇವೆಲ್ಲ ಒಂದು ಪೂರಕವಾಗಿ ನಾವು ಹಾಕ್ಕೊಂಡು ಇದು ಮಾಡ್ತಾ ಹೋದಾಗ ನೋಡಿ ಇಲ್ಲಿ ಆಪಲ್ಲು, ಇದು ಮಾಮೂಲಿ ಆಪಲ್ಲು, ಇದು ಊಟಿ ಆಪಲ್ಲು, ಇವೆಲ್ಲ ಇದು ಮಾಡ್ಕೊಂಡು ಆ ಕಡೆ ದಾಳಂಬ್ರಿ ಐತೆ, ಸಪೋಟ ಐತೆ, ತೆಂಗು ಐತೆ, ತೊಗರಿ ನೋಡಿರಿ ಇವತ್ತು ತೊಗರಿ ಎಲ್ಲರೂ ಉಣ್ಬೇಕು ಉಣ್ಬೇಕು ಅಂತ ಇದು ಮಾಡ್ತಾರೆ, ಪ್ರಯತ್ನ ಪಡ್ತಾರೆ. ನಾನಿದು ಇದರಲ್ಲಿ ಇದಾಕಿದ್ದೀನಿ, ಶುಂಠಿ ಹಾಕಿದ್ದೀನಿ. ಅವು ಹೋದನೇ ವರ್ಷ ಇಲ್ಲಿ ಉಣಿದೆ ಗಿಡ, ಆ ಬೀಜ ಇದ್ದಂಥ ಭೂಮಿಗೆ ಇದ್ದಂಥ ಬೀಜನೇ ಉಟ್ಕೊಂಡು ನಮಗೆ ಇವತ್ತು ಗಿಡ ಆಗಿವೆ. ನಾನು ಕಿತ್ತಾಕಲ್ಲ ನೋಡಿರಿ ಎಷ್ಟು ಗಿಡ ನಮ್ಮ ಮನೆ ಮೊತ್ತ ಆಗ್ತದೆ. ಅದ್ರ ಜೊತೆ ಒಳಗಡೆ ಮಾವಿನ ಗಿಡಗಳು ಹಾಕಿದ್ದೀನಿ. ಮಾವಿನ ಗಿಡ ಸ್ವಲ್ಪ ಸ್ವಲ್ಪನೇ ಬಿಟ್ಟೆ, ನನಗೆ ತುಂಬ ಖುಷಿ ಆಗ್ತದೆ. ಯಾಕಂತಂದ್ರೆ ಇವತ್ತು ಇವೆಲ್ಲ ಒಂದು ನಾವು ಮಾಡ್ಕೊಂಡ್ರೆ ರೈತನಿಗೆ ಒಂದು ಕೃಷಿ ಜೊತೆಗೆ ಇವೆಲ್ಲ ಅಳವಡಿಸ್ಕೊಂಡಾಗ ತೊಗರಿ ಹೆಂಗಿದೆ ನೋಡ್ರಿ, ಎಷ್ಟು ಚೆನ್ನಾಗಿದೆ.
ಅಣ್ಣ, ಈಗ ಒಂದು ಎಕರೆ ಇದೆಯಲ್ಲ, ಒಂದು ಗುಂಟೆ, ಒಂದು ಎಕರೆ ಎರಡು ಕುಂಟೆ.
ಹಾಂ ಹಾಂ
ಸೊ ಇದರಲ್ಲಿ ಈಗ ದೀರ್ಘಕಾಲಿಕ ಬೆಳೆಯಾಗಿ ಮಾವು ಹಾಕೊಂಡಿದ್ದೀರಾ?
ಸ ಮಾ ದೀರ್ಘಕಾಲಿಕವಾಗಿ ಮಾವು ಐತೆ, ತೆಂಗೈತೆ, ಆ ಕಡೆ ಬಂದು ಈಗೆಲ್ಲ ತೋರ್ಸ್ಕೊಂಡು ಹೋಗ್ತೀನಿ. ಹಳಸೈತೆ, ಜಮ್ನೇರ್ಲೆ ಐತೆ. ಹಳಸು ಅಂದ್ರೆ ಒಂದು ಎಂಟು ಥರ, ಜಮ್ನೇರ್ಲೆ ಒಂದು ಐದು ಥರ, ಮ ಆ ಕಡೆ ಮೂಸಂಬಿ, ನಿಂಬೆ ಗಿಡ, ಚೇಪೆ ಗಿಡ, ಪ್ರತಿಯೊಂದು ಇದ್ರಾಗ ಒಂದೇ ಗಿಡ ಎಲ್ಲ ಗಿಡ ಎಲ್ಲ ಥರದ ಗಿಡ ಅದೇ.
ಇಷ್ಟೆಲ್ಲ ಹಾಕಿದ್ದೀರಾ ಒಂದು ಎಕರೆಯಲ್ಲೇ
ಮುಂದಿನ ದಿನದಲ್ಲಿ ಇನ್ನೂ ಹಾಕ್ಬೇಕು ಅಂತ ಆಸೆ ಇದೆ. ಅಂದರೆ ಇನ್ನು ಮುಂದಿನ ಗಿಡದಲ್ಲಿ ಇದ್ರ ಮಾವಲ್ಲಿ ಒಂದು ಹತ್ತು ಹದಿನೈದು ಥರ ವೆರೈಟಿ ಹಾಕಿದ್ದೀನಿ. ನಮ್ಮ ಮನೆಗೆ ಬೇಕಂತ ತಿನ್ನೋಕೆ ಹಾಕಿದ್ದೀನಿ ಕೆಲವು ಕೆಲವು ಇನ್ನೆಲ್ಲ ಕೆಲವೆಲ್ಲ ಜಾಸ್ತಿ ಮಲ್ಲಿಕ ಹಾಕಿದ್ದೀನಿ. ನೋಡಿ ಈಗ ತೊಗರಿ ಹೋದ ವರ್ಷದ ಗಿಡ ಇದು, ತೊಗರಿ ಗಿಡ ಎಷ್ಟು ಚೆನ್ನಾಗಿದೆ ನೋಡಿರಿ.
ಅಲ್ವಾ?
ಈಗನ್ನೆಲ್ಲ ಒಂದು ಎರಡು ತಿಂಗಳಿಗೆ ನಮಗೆ ಬಂದ್ಬಿಡ್ತದೆ, ಪೂರಕವಾಗಿ ಫ್ರೆಶ್ ಎಲ್ಲ ಮುಂದಾಗೆ ಬಂದ್ಬಿಡ್ತದಲ್ಲ ನಮಗೆ. ಅದರಿಂದ ಇವೆಲ್ಲ ಇದು ಮಾಡ್ಕೊಂಡು ನೋಡಿ ದಾಳ ಅಲ್ಲಿ ಸಪೋಟ ಐತೆ, ಸಪೋಟ, ಸೇಪೆ, ದಾಳಂಬ್ರೆ ಎಲ್ಲ ಒಂದೊಂದು ಎರಡೆರಡು ಗಿಡ, ಎರಡು ಹಾಕಿದೆ ಒಂದು ಹೋಗ್ಬಿಡ್ತದು ನೋಡಿ. ಪೂರಕವಾಗಿ ನಾವು ರೈತರಿಗೆ ನೋಡಿ ಹಿಂದಿನ ದಿನದಲ್ಲಿ ಇದರಲ್ಲಿ ನಾನು ಹೋದ ವರ್ಷ ಸಿರಿಧಾನ್ಯ ಬೆಳೆದಿದ್ದೆ ನೋಡಿರಿ. ಸಿರಿಧಾನ್ಯ ಅದು ಬಿಟ್ಟೆ ನೋಡಿರಿ, ಅದಾಗಿ ಇದಾಗಿದೆ ಉಡ್ ಅದೇ ಉಟ್ಕೊಂಡಿರೋದು.
ಅಲ್ವಾ?
ಇವೆಲ್ಲ ನಾನು ಬೀಜ ನಾಟಿ ಮಾಡಿರೋದೆಲ್ಲ ತೆಗರಿ ನೋಡಿ ಸಿರಿಧಾನ್ಯ ಅದು. ಇನ್ನೂ ಎರಡು ಮೂರು ಹುಟ್ಟಿತ್ತು ನಮ್ಮ ಮನೆಯವ್ರು ಕಿತ್ತಾಕ್ಬಿಟ್ಟವ್ರೆ, ಅದು ನಾನು ಬಿಟ್ಟೆ ನೋಡಿರಿ, ಅದಾಗೆ ಬಂದದೆ ನವಣೆ ನವಣೆ ಅದು ಚೇಪೆ ಇವೆಲ್ಲನೂ ಅಷ್ಟೇ ಇದು ಮಾಡ್ಕೊಂಡು ಎಷ್ಟು ಒಂದು ಇದಾಗ್ತದೆ ಅಂತಂದರೆ ಇವತ್ತು ಮೆಣಸಿನ ಗಿಡನೂ ಅಷ್ಟೇ ನಾನು ಇಲ್ಲಿ ಉಣಿದ್ದೆ ಅವಷ್ಟಕವೇ ಅಂಟ್ ಅಂಟ್ಕೊಂಬಿಟ್ಟವೆ.
ಸಾಕಷ್ಟು ನಮಗೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ತೀವಿ ಈ ಕಡೆ ಎಲ್ಲ. ನೋಡಿರಿ ಮಾವೆಲ್ಲ ಎಲ್ಲ ಇದು ಕರೆಕ್ಟಾಗಿ ಇನ್ನೂ ಮೂವತ್ತು ತಿಂಗಳು ಗಿಡ, ಕರೆಕ್ಟಾಗಿ ಮೂವತ್ತೇ ತಿಂಗಳದು. ಯಾರು ನಂಬಲ್ಲ ಮೂವತ್ತು ತಿಂಗಳ ಗಿಡ ಅಂದರೆ ಯಾರು ನಂಬ್ತಾರೆ ಇದನ್ನ ಮೂವತ್ತು ತಿಂಗಳಿಗೆ. ತೆಂಗಿನ ಗಿಡನೂ ಅಷ್ಟೇ ನೋಡ್ರಿ, ಅದು ತೆಂಗಿನ ಗಿಡ ನೋಡ್ರಿ, ಅದು ತೆಂಗಿನ ಗಿಡನೂ ಮೂವತ್ತೇ ತಿಂಗಳದು. ಅದು ಎಳ್ನೀರ್ದು, ಹಸಿರು ಎಳ್ನೀರ್ದು ಅದು. ಅದು ಅದು ಮೂವತ್ತೇ ತಿಂಗಳು ಕರೆಕ್ಟಾಗಿ ಹಾಕಿರೋದು. ಮೂವತ್ತು ತಿಂಗಳಿಗೆ ನಗ್ತಾವೆ ಹಂಗೆ ನೋಡಿ. ಈ ಜೋಳನೂ ಅಷ್ಟೇ ಅದಷ್ಟಕ್ಕದೇ ಉಟ್ಕೊಂಡಿರೋದು. ನಾವೇನು ಇದನ್ನ ಪೂರಕವಾಗಿ ಉಣಲ್ಲ, ಉಟ್ಕೊಂಡದೆ ತಿನ್ನೋಕ್ಕಾದ್ರೂ ಆಗ್ತದೆ. ನಮ್ಮ ಜಾಗದಲ್ಲಿ ಏನಿಲ್ಲ ಅಂತೇನಿಲ್ಲ. ಮೇಯ್ನ್ ನೋಡಿರಿ ಮೆಣಸಿನ ಗಿಡ ಇದು ಅಂದರೂ ತುಂಬ ಇವತ್ತು ನಮ್ದು ಹಳೇದು ಚಕೋತ. ಈ ಸೊಪ್ಪಂದ್ರೆ ತುಂಬ ಇಷ್ಟ. ಚಕೋತಿನ ಸೊಪ್ಪು ಇವತ್ತು ಎಷ್ಟು ಒಂದು ವರ್ಷ ಒಂದೂವರೆ ವರ್ಷ ಇರ್ತದೆ ಇದು. ಅದೇ ಉಟ್ಕೊಂಡಿರೋದೆ. ಒಂದ್ಕಿತ ಪೂರ್ವಕ ನಮ್ಮ ಭೂಮಿ ಸೇರ್ಕೊಂಬಿಡ್ತು ಅಂದರೆ ಅದರಲ್ಲಿ ನಮ್ಮ ಹಳೆ ತಳಿಗಳು ಹುಟ್ತಾ ಇರ್ತಾವೆ ಅವೇನೆ. ನಮ್ಮ ಈಗಿನ ತಳಿಗಳು ಹುಟ್ಟಲ್ಲ. ಅದಕ್ಕೋಸ್ಕರನೇ ಇವತ್ತು ದೇಸಿ ತಳಿ ಮಾಡಬೇಕು, ದೇಸಿ ತಳಿ ಉಳಿಸ್ಬೇಕು ಅನ್ನೋದು. ಕೆಲವು ತಳಿಗಳು ನಾವು ಬಿಟ್ಬಿಟ್ವಿ ಅಂದರೆ ತಾನಾಗಿ ತಾನೇ ಉಟ್ಕೊಂಡು ನಮಗೆ ನಮಗೆ ಫಲವತ್ತತೆ ಕೊಡ್ತಾ ಇರ್ತವೆ, ನಮ್ಮನೆಗೆ ಬೇಕಾಗಷ್ಟು ಸೊಪ್ಪು ಕೊಡ್ತಾ ಇರ್ತವೆ. ಅದರಿಂದ ನಾವು ಇದೆಲ್ಲ ಹೊಲ್ಟಿರೋದು. ಅದು ನೋಡಿರಿ, ಇದು ಲಕ್ಷ್ಮಣ್ ಫಲ ತುಂಬ ಅದು ಒಳ್ಳೆಯ ಇದು ವೆರೈಟಿ ನೋಡಿರಿ. ಅಲ್ಲಿ ಬೆಂಡೆ ಎಲ್ಲ ಇದೆ ನೋಡಿರಿ, ಬೆಂಡೆ ನೋಡಿರಿ ಅಲ್ಲೆಲ್ಲ ಐತೆ. ಬೆಂಡೆನೂ ಅಷ್ಟೇ, ಅದೆಲ್ಲ ನಾಟಿನೇ. ಏ ಹಾಕೋಲ್ಲ ನಾನು, ಯಾವ ಒಂದು ಕಿತ್ತ ಹಾಕ್ಬಿಟ್ಟೆ ಅಂದರೆ ನಾನು ತಾನಾಗ್ತಾ ಅವು ಎಷ್ಟು ಬೀಜ ಇನ್ನೂ ಒಳಗಡೆ ಇಟ್ಟಿದ್ದು ನಾನು ಬೀಜ ನನ್ನ ಮನ್ಯಾಗ, ಅವೇ ಬೆಳ್ಕೊಂತ ಇರ್ತವೆ ನೋಡಿರಿ. ಅಳ್ಸಂಡಿನ ಅವೇ ಉಟ್ಕೊಂಡಿರೋದು ಇದು, ಹಾಕ್ಲೇ ಇಲ್ಲ. ಈ ಮೆಣಸಿನ ಗಿಡ ಎಲ್ಲ ನೋಡಿರಿ ಇಲ್ಲಿ ಇಲ್ಲಿ ಹಾಕಿದ್ದು ನೋಡಿ ಎಷ್ಟು ಗಿಡ ಹುಟ್ಟೆ ನೋಡಿರಿ, ಎಲ್ಲ ಬಿಟ್ಟಿದ್ದೀನಿ ಈಗ, ಆಗಲಿ ಕಾಯಿ ಆಗಲಿ ಅಂದ್ಬಿಟ್ಟು. ರೈತನ ಹಿಂದಿನ ತಳಿ ಏನದೆ ಅದು ನಮ್ಮ ಭೂಮಿ ಸೇರ್ಕೊಂಬಿಡ್ತು ಅಂದರೆ ಅಟ್ಲೀಸ್ಟು ನೂರಕ್ಕೆ ಐವತ್ತು ಬೀಜ ಹುಟ್ಟೇ ಹುಡ್ತದೆ ನಮಗೆ ರೈತನಿಗೆ, ಹಾಕಂಗೆ ಇಲ್ಲ ನೋಡಿರಿ. ಅದಕ್ಕೋಸ್ಕರನೇ ಇವತ್ತು ದೇಸಿ ತಳಿ ಉಡ್ಬೇಕು ಅಂತ. ಮಾವು ಅಷ್ಟೇ ನೋಡಿರಿ, ಇದು ತುಂಬ ಚೆನ್ನಾಗಿತ್ತು ನೋಡಿರಿ, ಎಷ್ಟು ಚೆನ್ನಾಗಿದೆ ಅಂದರೆ ಇವತ್ತು ನಿಮಗೆ ಖುಷಿ ಆಗ್ತದೆ. ಯಾಕಂದರೆ ಇವತ್ತು ತೊಂಬತ್ತು ತ ಮೂವತ್ತು ತಿಂಗಳು ಗಿಡ ಇವತ್ತು ನನಗೆ ಫಲ ಕೊಡ್ತಾಯಿದೆ ಅಂದರೆ ಅವನು ಹಂಗೆ ನಾನು ಪೋಷಣೆ ಮಾಡಿದ್ದೀನಿ. ಇದುವರೆಗೂ ನನ್ನ ತೋಟದಲ್ಲಿ ಏನಿದೆ ಮಾವದೇ ಏನದೆ ಪ್ರತಿಯೊಂದಕ್ಕೂ ಏನು ನಾನು ಇದುವರೆಗೂ ಕೆಮಿಕಲ್ಲೇ ಹಾಕೋಲ್ಲ, ಆದಷ್ಟು ಸಾವಯವಕ್ಕೆ ಬಂದಿದ್ದೀನಿ. ಆದ್ರೂ ಈಗ ಗಾಳಿಯಿಂದ ಸಹ ಬಂದ್ಬಿಡ್ತದೆ, ಬೇರೆ ಜಾಗದಿಂದ ನೀರು ಬಂದ ಬಂದ್ಬಿಡ್ತದೆ, ಅದು ನಾನೇನು ಮಾಡೋಕ್ಕಾಗಲ್ಲ. ನನ್ನದ್ರಲ್ಲಿ ನಾನು ಸಾವಯವ ಮಾಡ್ಬೇಕು ಅಂದ್ಬಿಟ್ಟು ನನ್ನ ಹಸುಗಳು ಗೊಬ್ಬರನೇ ಒಂದು ಮೂರು ಲೋಡ್ ಆಗ್ತದೆ ವರ್ಷಕ್ಕೆ. ನಾನು ಜಮೀನಿಗೆ ಒಂದು ಎಕರೆ ಎರಡು ಗುಂಟಿಗೆ ಹಾಕ್ತೀನಿ ನೋಡಿ. ಮಾವಿಗೆ ಒಂದು ಸ್ಪ್ರೇ ಏನೂ ಕೊಡಲ್ಲ, ಇದುವರೆಗೂ ಕೊಡಲ್ಲ. ಗಿಡ ಹುಟ್ಟಿದಾಗಿಂದ ಸ್ಪ್ರೇನೇ ಕೊಡಲ್ಲ ಗಿಡಕ್ಕೆ. ಹುಳ ತಿಂತದೆ, ತಿನ್ನಲಿ ಬಿಡಿ, ನೆಕ್ಸ್ಟ್ ತಿಂತದೆ, ಇರೋದು ಇದಾಗ್ತದೆ. ಎರಡು ಎಲೆಗೆ ಒಂದು ಎಲೆ ತಿಂದು ಒಂದು ಎಲೆ ಉಳ್ಕೊಂತದೆ. ಈ ಥರ ಎಲ್ಲ ಮಾಡ್ಕೊಂಡು ಇದಕ್ಕೆ ನಾನು ಪೂರಕವಾಗಿ ಎಲ್ಲ ಲೈನ್ ಇದೆ ಇದಕ್ಕೆ ಪೂರಕವಾಗಿ ಇದನ್ನ ಒಂದು ಎಕ್ರೆಗೂ ಪೂರಕ ಸ್ಪ್ರಿಂಕ್ಲರ್ ಐತೆ, ಮಾವಿನ ಗಿಡಕ್ಕೆ ಸಪ್ರೇಟ್ ಲೈನ್ ಐತೆ, ಎರಡು ಅಡಿಗೂ ಒಂದು ಲೈನ್ ಐತೆ, ಎಲ್ಲ ನಾನೇ ಮಾಡ್ಕೊಂಡಿರೋದು ಪೂರಕವಾಗಿ. ನೋಡಿರಿ ಇಲ್ಲಿ ಜೇನು ಪೆಟ್ಟಿ ನೋಡಿರಿ ಎಷ್ಟಿದೆ ನೋಡಿರಿ ಇಲ್ಲಿ. ಇನ್ನೂ ಎಲ್ಲ ಕೊಟ್ಟಿದ್ದೀನಿ ಸ್ಟ್ಯಾಂಡ್ಗಳೆಲ್ಲ ನೋಡಿ, ಎಲ್ಲ ಬೇರೆ ಕಡೆ ಕೊಡ್ತಾ ಇದ್ದೀನಿ, ಆಚೆಗೆ ಹೋಗ್ತಾ ಇರ್ತದೆ ಜಾಸ್ತಿ, ಬೇರೆ ಕಡೆ ಕೊಡ್ತಾ ಇರ್ತೀವಿ, ಸೇಲ್ ಆಗ್ತಾ ಇರ್ತದೆ. ಪೂರಕವಾಗಿ ನನಗೆ ಅಂದರೆ ಜೇನು ಅಂದ್ರೇ ತುಂಬ ಇಷ್ಟ. ರಾತ್ರಿ ಗ್ಯಾಪಸ್ಕೊಂಡ್ರೆ ಜೇನು, ಎದ್ದರೆ ಜೇನು, ಎದ್ದರೆ ವ್ಯವಸಾಯ, ಎದ್ದರೆ ಕೃಷಿ, ಎದ್ದರೆ ಯಾರನ್ನ ಬರ್ತಾರ ಅವ್ರಿಗೆ ಪಾಠ ಹೇಳ್ಕೊಡೋದು, ಅವ್ರಿಗೆ ನಾನು ಅನುಭವ ಹೇಳ್ಕೊಡೋದು, ನಾನು ಕೆಲಸ ಮಾಡಬೇಕು, ನಾನು ಮಾಡಿರೋದು ತೋರಿಸ್ಬೇಕು, ಈ ಥರ ಮಾಡಿಡ್ರಿ ಅಂತ ಹೇಳ್ಬೇಕು. ಈಗ ಏನಾಗ್ಬಿಟ್ಟದೆ, ನನಗೆ ಹತ್ತು ಜನ ಕೇಳಿದ್ರೆ ಎಂಟು ಜನ ಏನು ಹೇಳ್ತಾರೆ ಅಂದರೆ, ಲಾಭ ಎಷ್ಟು ಬರ್ತದೆ, ದುಡ್ಡು ಎಷ್ಟು ಬರ್ತದೆ ಕೃಷಿಯಾಗ, ಒಂದು ರೂಪಾಯಿ ಹಾಕಿದ್ರೆ ಎಷ್ಟು ಲಾಭ ಬರ್ತದೆ ಅಂತ ಹೇಳ್ತಾರೆ.
ಲಾಭ.
ನಾನು ಏನು ಹೇಳಿ, ಲಾಭ ಬರೋದಲ್ಲ ಪ್ರಮುಖವಾಗಿ, ನಾವು ಬದುಕೋದು ತಿಳ್ಕೊಳ್ರಿ ಫಸ್ಟು, ನಾವು ಅಭಿವೃದ್ಧಿ ಆಗೋದು ತಿಳ್ಕೊಳ್ರಿ, ಆಮೇಲೆ ಮಾರ ಇದು ಕೇಳೋ ದುಡ್ಡು ಬರೋದು ಅಂದರೆ ಕೇಳಲ್ಲ, ನಾವೇನು ಮಾಡೋಣ. ಅದಕ್ಕೋಸ್ಕರ ನೀವು ನಿಮಗಿನ್ನ ನಿಮ್ಮಲ್ಲಿ ಬುದ್ಧಿ ಬಂದ ನಿಮ್ಗೆ ಜ್ಞಾನ ಬರ್ತದೆ ಅಂತ ನಾನು ಹೇಳ್ತೀನಿ. ಅದರಿಂದ ಇವತ್ತು ಸು ನೋಡಿದ್ರಾಗ ಹಿಂದೆ ಶುಂಠಿ ಹಾಕಿದ್ದು, ಇದ್ರಾಗೆಲ್ಲ ಇಲ್ಲಿಂದಿತ್ತೆ ಶುಂಠಿ ಹಾಕಿದ್ದು ಎಲ್ಲ ನಾವೇ ಹಾಕ್ದಿರೋದು, ನಾನು ನಮ್ಮ ಹೆಂಗಸ್ರೆ. ಬೆಳಗ್ಗೆ ಆರು ಗಂಟೆ ಬಂದರೆ ಮುನ್ನೂರು ಕೆ ಜಿ ಮುನ್ನೂರೈವತ್ತು ಕೆ ಜಿ ಹಾಕ್ಕೊಂಡು ಹೋಗೋದು. ಅಕಸ್ಮಾತ್ ಹಂಗೂ ಒಂದೊಂದು ಒಂದು ನಾನ್ನೂರು ಕೆ ಜಿ ಹಾಕ್ರೆ ಇನ್ನೊಂದು ಚೀಲ ನನ್ನ ಮಳಿನ ಕರೆದ್ರೆ ಅವನು ಕಟ್ಕೊಳೋನು, ಇನ್ನು ನಾನು ಒಂದು ಮುನ್ನೂರೈವತ್ತು ನಾನ್ನೂರು ಕೆ ಜಿ ತಗೊಂಡೋಗಿದ್ದೆ. ಒಂಬೈನೂರು ರೂಪಾಯಿ ಅರವತ್ತು ಕೆ ಜಿ ಮಾರಿರು, ಎಂಟುನೂರು ರೂಪಾಯಿ ಮಾರಿರು. ನಾನು ಇಪ್ಪತ್ತೆಂಟು ಮೂವತ್ತು ರೂಪಾಯಿ ಕೆ ಜಿ ಮಾರಿದೆ. ಇಷ್ಟರಾಗೆ ಒಂದು ಲಕ್ಷ ರೂಪಾಯಿ ನನಗೆ ಆಗ್ಬಿಡ್ತು. ಬೇರೆಯವ್ರಿಗೆ ಮಾರಾಟ ಕೊಟ್ಟಿದ್ರೆ ಐವತ್ತು ಸಾವಿರನೂ ನನಗೆ ಸಿಗ್ತಿರಲಿಲ್ಲ, ಒಂದು ಲಕ್ಷ ರೂಪಾಯಿ ಸಾ ಸಿಕ್ತು.
ಅಲ್ವಾ?
ವರ್ ಕರೆಕ್ಟ್ ಒಂದು ಲಕ್ಷ ಬಂತು ನನಗೆ.
ಶುಂಠಿಯಲ್ಲಿ ಈ ಸರಿ ಒಂದು ಲಕ್ಷ ಬಂತಣ್ಣ. ಹಾಂ.
ಅಂದರೆ ನಾನು ನಾನು ನಮ್ಮ ಹೆಂಡ್ತಿ ನಾವೇ ಹೋಗೋದು ಹಾಕಿವಿ, ಮಾರ್ಕೆಟಿಗೆ ತಗೊಂಡು ಹಾಕಿವಿ, ದಿನ ಅಷ್ಟಿಷ್ಟು ಹಾಕಿವಿ, ಹದಿನೈದು ದಿನ ಖಾಲಿ ಮಾಡ್ಕೊಂಡ್ವಿ, ನಮಗೆ ದುಡ್ಡಾಯಿತು.
ಹಾಂ.
ಅದರಿಂದ ಏನು ಮಾಡ್ಕೊಂತೀವೋ ನೋಡಿ. ಈಗ ಸುಕನ್ರಾಜ ಹಾಕಿದ್ದೀನಿ, ಸುಕನ್ರಾಜ್ಗೂ ಅಷ್ಟೇ ಈ ಡ್ರಿಪ್ ಆಗ್ಬೋದು ಏನಾಗ್ಬೋದು, ಬೇರೆ ಯಾರನ್ನೂ ಕರ್ಕೊಳಲ್ಲ ಎಲ್ಲ.
ಸೊ ಇದು ಬಂದು ಹೂವು, ಈ ಹೂವು ಅಣ್ಣ ಎಷ್ಟು ಎಷ್ಟು ತಿಂಗ್ಳಿಗೆ ಬರುತ್ತೆ?
ಇದು ಬಂದು ಒಂದು ಐದಾರು ತಿಂಗ್ಳಿಗೆ ಬರ್ತದೆ.
ಐದಾರು ತಿಂಗಳು.
ಐದಾರು ತಿಂಗ್ಳಿಗೆ ಬಂದರೆ ಅಂದರೆ ಇದು ಅಂದರೆ ಬೆಳಗ್ಗೆ ಡೈಲಿ ಬಿಡಿಸ್ಬೇಕು, ದಿನಾ ದುಡ್ಡು ನೋಡೋಂಥದ್ದು.
ಇದೇ ಹೂವು ಹಾಕೋಕ್ಕೆ ಕಾರಣ ಏನಣ್ಣ? ಹಾಂ. ಹಾಂ.
ಇವತ್ತು ರೈತನಿಗೆ ನಾನು ಹೇಳೋಕ್ಕೆ ಇಷ್ಟಪಡೋದೇನು ಅಂತಂದರೆ, ನಿಮಿಷದಲ್ಲಿ ದುಡ್ಡು ಬರ್ತದೆ, ಗಂಟೆಯಲ್ಲೂ ದುಡ್ಡು ಬರ್ತದೆ, ವಾರದಲ್ಲಿ ದುಡ್ಡು ಬರ್ತದೆ, ಹದಿನೈದು ದಿನ ದುಡ್ಡು ಬರ್ತದೆ, ತಿಂಗ್ಳಿಗೆ ದುಡ್ಡು ಬರ್ತದೆ, ಎರಡು ತಿಂಗ್ಳಿಗೆ ದುಡ್ಡು ಬರ್ತದೆ, ಮೂರು ತಿಂಗ್ಳಿಗೆ ಬರ್ತದೆ. ಅರಣ್ಯ ಕೃಷಿ ಮಾಡ್ಕೊಂಡ್ರೆ ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲ್ವತ್ತು ವರ್ಷಕ್ಕೂ ನಮಗೆ ಒಂದು ಎಫ್ ಡಿ ಥರ ದುಡ್ಡು ಬರೋಂಥದ್ದು ನಾ ಅರಣ್ಯ ಮರಗಳವೆ ಅವೆಲ್ಲ.
ಹೌದು.
ಅಂದರೆ ಏನು ನಾನು ಎಲ್ಲ ಇವತ್ತೇನು ಕೋಟಿಗಟ್ಟಲೆ ಬದುಕೊಂಥದ್ದಲ್ಲ. ನಮ್ಮ ಮನೆ ಇವತ್ತು ನನ್ನ ಮಗ ಮನೆ ನಾನು ಕಟ್ಕೊಂತ ಅಂದರೆ ಅವ್ನ ಮನೆಗೆ ಬೇಕಾಗಷ್ಟು ನನಗೆ ಒಂದು ಐದಾರು ಟೀಕ್ ಮರ ಐತೆ, ಏನು ಬೇಕಿಲ್ಲ.
ಹ್ಞೂ.
ಟೀಕ್ ಮರದಾಗೆ ಅವ್ನಿಗೆ ಮನೆ ಕಟ್ಕೊಂಬೋದು ಆರಾಮಾಗ. ನೋಡಿರಿ ಮಾವಿನ ಗಿಡ ಇವತ್ತು ಇವೆಲ್ಲ ನಾವು ನೋಡಿದೆ, ಇದ್ರಾಗ ಎಷ್ಟು ಹಣ್ಣು ಕಿತ್ತಿದ್ದೀನಿ ಹಾಗೆ ಸಾಕಷ್ಟು ನೋಡಿರಿ. ಇನ್ನೂ ಒಂದು ಏನೂ ಇದಿಲ್ಲ. ಇದು ಮಲ್ಲಿಕಂತ ಎಷ್ಟು ಚೆನ್ನಾಗಿದೆ ಅಂದರೆ ಬಿಟ್ಟಿತ್ತು ಅಂದರೆ ಇದು ಸಖತ್ತ ಬಿತ್ತಿತ್ತು. ಇನ್ನೂ ಎಲ್ಲ ಕಿತ್ಕೊಂಡ್ವಿ, ನಿಮ್ಮೆ ಕಿತ್ಕೊಂಬಂದಿದ್ದು ಆ ಆ ಗಿಡದಾಗ ಅಲ್ಲಿ ಎಲ್ಲ. ಯಾಕಂತಂದ್ರೆ ಇವು ನಾವೊಂದು ಕೆಲವು ಇವನ್ನ ನಾನೇನು ಮಾಡಿದೆ ಅಂದರೆ ಇನ್ನೂ ಪೂರ್ವಕ ಎಲ್ಲ ಮೊಗ್ಗು ಕಿತ್ತಾಕಿ ಕಮ್ಮಿ ಕಮ್ಮಿ ಬಿಟ್ಕೊಂಡೆ. ನೋಡಿರಿ ಇವೆಲ್ಲ ಮೊಗ್ಗು ಕಿತ್ತಾಕಿರೋದು, ಎಲ್ಲ ಕಿತ್ಕೊ ಕಿತ್ತಾಕ್ಬಿಟ್ಟೆ. ಪೂರ ಬಿಡಬೇಡ ಅಂತ ನಮ್ಮ ಅಣ್ಣ ನಮ್ಮ ಮಗ, ಇಲ್ಲಪ್ಪ ನಾವು ಬಿಡಬೇಕು ತಿನ್ನಬೇಕು ಅಂತ ನಾವು ಇದು ಮಾಡಿರೋದು.
ಈ ಕಡೆ ಹೋಗೋಣ ಮಾವಿನ.
ನೋಡಿರಿ ಇದ್ರ ಕಳೆ ಅಷ್ಟೇ. ಇಲ್ಲಿ ವೀಡರ್ಗಳು ತೋರಿಸ್ತೀನಿ. ಬೈಲಾಗಿ ಏನದೆ ಒಂದು ಇಲ್ಲಿ ಮಾತ್ರ ಇಲ್ಲಿ ಇಷ್ಟೇ ಕಿತ್ತಿರೋದು ಆಳುಗಳು, ಅದೆಲ್ಲ ನಾವೇ ಕಿತ್ತಿದ್ವಿ.
ಹಾಂ.
ನಾಲ್ಕು ಜನ ಬಂದಿದ್ದರು ನಮ್ಮ ಹೆಂಗಸರು ಎಲ್ಲ, ನಾಲ್ಕು ಜನ ಅಲ್ಲಿಂದ ಇಲ್ಲಿಗೆಲ್ಲ ಕಳೆ ಕಿತ್ಕೊಂಬಂದಿರು ಒಂದು ದಿನಕ್ಕೆ.
ಹ್ಞೂ.
ಮಧ್ಯೆ ಎಲ್ಲ ನಾನು ವೀಡರ ತಳ್ಳಿ ಹಾಕಿದ್ದೆ. ವೀಡರ್ಗಳು ತೋರಿಸ್ತೀನಿ, ಸೈಕಲ್ ವೀಡರು ಒಂದು ಸಹ ಐತೆ, ಇಲ್ಲೇ ಐತೆ. ಇವತ್ತು ನೋಡಿರಿ ಮಾವಿನ ಹಣ್ಣು ಅಂದರೆ ಗಿಡ ಅಂತಂದರೆ ನೋಡಿರಿ ಈ ಥರ ಹೆಂಗೆ ಬಿಟ್ಟಿದ್ದು, ಇದ್ರಾಗ ಎಷ್ಟು ಕಿತ್ತಿದ್ದೀನಿ ಈಗ ಹಾಗೆ ತಿನ್ನಾಕ. ನೋಡಿರಿ ಹೆಂಗದೆ ನೋಡಿದ್ರ.
ನಮಗೇನು ಬೇಕು, ಯಾವ ನಮ್ಗೆ ಹಣ ಬೇಕು, ಆಸ್ತಿ ಬೇಕು, ಏನು ಐಶ್ವರ್ಯ ಬೇಕು, ಇದು ನೋಡಿದಾಗ ನಮಗೆ ಎಷ್ಟು ಆನಂದ ಆಗ್ತದೆ. ನಮ್ಮ ತೋಟಕ್ಕೆ ಬಂದ್ರಂತೂ ನನಗಂತೂ ಹೋಗೋಕ್ಕೆ ಮನಸ್ಸು ಬರೋಲ್ಲ. ಬೆಳಗ್ಗೆ ಆರು ಗಂಟೆಗೆ ನಾನೇನೋ ಕೆಲ್ಸಕ್ಕೆ ಬಂದೆ ಅಂದರೆ ಮ್ಯಾಕ್ಸಿಮಮ್ ಹತ್ತು ಗಂಟೆ ಬೇಗ ಹೋಗ್ತೀನಿ ಅಂದರೆ ಹತ್ತು ಗಂಟೆಗೆ ಆಚೆ ಹೋಗ್ತೀನಿ. ಹತ್ತು ಗಂಟೆ ಅವರು ಫೋನ್ ಮಾಡ್ತಾ ಹೋಗ್ತಾರೆ ನಮ್ಮ ಮನೆಯವ್ರು, ಬರ್ರಿ ಅಡುಗೆ ಆಗಿದೆ ಬರ್ರಿ, ಊಟ ಮಾಡಿ ಬರ್ರಿ ಬರ್ರಿ ಕರಿತಾ ಇರ್ತಾರೆ ಪಾಪ. ನಿಜವಾಗಿ ಅಂದರೆ ನಮ್ಮ ಹೆಂಡ್ತಿ ನನ್ನಂತೂ ದೇವ್ರ ಥರ ಸಾಕ್ತಾರೆ. ಊಟ ಮಾಡಿ ಮುದ್ದೆ ಮಾಡಿ ಬೆಳಗ್ಗೆ ಅಂದರೆ ನಾವು ಮುದ್ದೆ ಉಂಡ್ಬಿಡ್ತೀವಿ, ಆ ಕರೀತಾರೆ. ಅವಾಗ ಹೋದರೆ ಇಲ್ಲ ಏನಾರು ಬೇರೆ ಕಡೆ ಹೋದರೆ ಅವತ್ತಿಲ್ಲ ಕೆಲಸ, ಇಲ್ಲ ಪೂರಕವಾಗಿ ಅಂದರೆ ಬೆಳಗ್ಗೆ ಬಂದರೆ ಹತ್ತು ಗಂಟೆ ತನಕ ತೋಟ ಬಿಟ್ಟು ಹತ್ತು ಹೋಗಲ್ಲ. ಇನ್ನು ಕ್ಲಾಸ್ಗಳೆಲ್ಲ ಇದ್ದರೆ ಹೋಗ್ತಾ ಇರ್ತೀನಿ ನೋಡಿ. ಇವೆಲ್ಲ
ಇದಕ್ಕೆ ಮಾವಿನ ಹಣ್ಣು, ಮಾವಿನ ಗಿಡ ಹಾಕಕ್ಕೆ ಕಾರಣ ಏನಣ್ಣ?
ಕಾರಣ ಏನು ಅಂದರೆ ಅದೇ ಹೇಳಿದ್ನಲ್ರಿ, ಇವತ್ತು ನನಗೆ ಏಜ್ ಅರವತ್ತ್ಮೂರು ವರ್ಷ ಏಜ್ ಆಯಿತು, ನಮ್ಮ ಹೆಂಡ್ತಿಗೂ ಏಜ್ ಆಯಿತು. ಪೂರಕವಾಗಿ ನಾವು ಯಾವಾಗೂ ಒಳ್ಳೆ ದೊಡ್ಡ ಕೆಲಸ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಕೂಲಿ ಆಳುಗಳ ಸಮಸ್ಯೆ, ನನ್ನ ಮಗ ಬರೋಕ್ಕಾಗಲ್ಲ. ಅವನು ಪೂರಕವಾಗಿ ಮುಂದಿನ ದಿನದಲ್ಲಿ ಇವು ತಾನಾಗಿ ತಾನೇ ಬೆಳ್ಕೊಂತ ಇರ್ತವೆ. ಅಡಿಕೆ ಹಾಕ್ರಿ ಅಂದರು, ನಾನು ಹಾಕಲ್ಲ ಅಂದೆ. ಅಡಿಕೆಗೆ ನೀರಿಲ್ಲ ಅಂದ್ರೆ ಹೊರ್ಟೋಗ್ತದೆ. ಈ ತೆಂಗು ಒಂದು ಐದು ವರ್ಷ ಬರ ಬಂದ್ರೂ ಹೋಗಲ್ಲ, ಮಾವಿನ ಗಿಡ ಹೋಗಲ್ಲ, ನೀರು ಕೇಳಲ್ಲ. ಒಂದೇ ಒಂದು ಬೇಸಿಗೆ ನಾನು ನೀರು ಕೊಟ್ಟಿರೋದು ಇದಕ್ಕೆ, ಇನ್ನು ಕೊಳ್ಳೇ ಇಲ್ಲ ನೀರು, ಮಾಮೂಲಿ ಬೆಳೆ ಹಾಕ್ತಾರೆ.
ಹಾಂ, ಈ ಮಾವಿನ ಹಣ್ಣು, ಈ ಮಾವಿನ ಗಿಡ ಹಾಕಿ ಎಷ್ಟು ವರ್ಷ ಆಯ್ತಣ್ಣ?
ಇದು ಮೂವತ್ತು ತಿಂಗಳು ಕರೆಕ್ಟಾಗಿ ಮೂವತ್ತು ತಿಂಗಳು ಗಿಡ, ಮೂವತ್ತೇ ತಿಂಗಳು, ಮೂರು ವರ್ಷ ತುಂಬಲ್ಲ ಇನ್ನು ಇನ್ನೂ ಆರು ತಿಂಗಳು ಕಳೆದ್ರೆ ಮೂರು ವರ್ಷ ಆಗೋದು.
ಅಷ್ಟೇ? ಹಾಂ, ಅದಕ್ಕೆ ಇಷ್ಟು ಚೆನ್ನಾಗಿ ಬಂದಿದೆ. ಆ ಕಾಯಿ ಎಷ್ಟು ದಪ್ಪ ಬಂದಿದೆ ನೋಡಿ.
ಇಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ ಹೆಂಗಿದೆ. ಇದುವರೆಗೆ ಒಂದು ಮೆಡಿಸಿನ್ ಕೊ ಇದು ಮಲ್ಲಿಕಾ ಅಂತ ಬಂದಿದ್ದು, ಮಲ್ಲಿಕಾ ಐತೆ, ಆ ಕಡೆ ಅಮೃತಪಲ್ಲಿ ಐತೆ, ದಶೇರಿ ಐತೆ, ಎಲ್ಲ ಒಂದೊಂದು ಗಿಡಗಳು ಹಾಕ್ಕೊಂಡಿದ್ದೀನಿ.
ಇದು ಬಂದು ಯಾವ ಜಾತಿ ಅಣ್ಣ ಇದು? ಮಲ್ಲಿಕಾ. ಹಾಂ ಹಾಂ ಹಾಂ,
ಎಷ್ಟು ಅಂತಂದರೆ ಇವೆಲ್ಲ ನನಗಂತೂ ಖುಷಿ ಆಗ್ತದೆ. ಯಾಕಂತಂದರೆ ಇದು ನೋಡಿರಿ ಇದ್ರಾಗ ನೋಡಿರಿ ಈಗ ಎಷ್ಟು ಥರ ಇದೆ, ಒಂದು ಎಕರೆ ಎರಡು ಗುಂಟೆ ಒಳಗಡೆ ನೋಡ್ತಾರೆ ಹೆಂಗೇನೆ ಇವತ್ತು ಎಷ್ಟು ಥರ ಇದೆ.
ಅಲ್ವಾ?
ಆದರೆ ನೋಡಿರಿ ಇದು ಈಗ ಹೂಕೋಸ, ಈ ಕಡೆ ಹೂಕೋಸ ಹಾಕಿದ್ದೀನಿ ಸ್ವಲ್ಪ, ಇದು ಪೂರಕವಾಗಿ ಇದು ಏನಾದರೂ ಮಾಡೋಣ ಅಂದ್ಬಿಟ್ಟು ಹೂಕೋಸ ಹಾಕಿದ್ದೀನಿ. ಇದು ಅಷ್ಟೇ ನೋಡಿರಿ, ಎಲ್ಲ ಕಳೆ ಮಧ್ಯೆ ಎಲ್ಲ ವೀಡರ್ ತಳ್ಳಿರೋದೆ. ಬೈದು ಈಗ ಯಾರು ಹಾಕ್ಸ್ಬಿಡ್ತೀನಿ ನೋಡಿ, ಇಲ್ಲಿ ಕಳೆ ತಳ್ಳಿದ್ದೀನಿ ನೋಡಿರಿ, ಇದೇನದೆ ಅದೆಲ್ಲ ತಳ್ಳಿದ್ದೀನಿ, ಅಲ್ಲಿ ತೋರಿಸ್ತೀನಿ ಅದು. ನಿಜವಾಗಿ ಹೇಳ್ಬೇಕಂದ್ರೆ ಇಲ್ಲಿ ಅದೇ ಮಲ್ಲಿಕಾ ಅಂತಂದರೆ ಜಾತಿ ಅಂದರೆ ಇದು ಅಂತ ಈ ಗಿಡ ನಾನು ನಂಬದೆ. ಮಲ್ಲಿಕಾ ಅಂದರೆ ಕೊಟ್ಟವ್ರೆ, ಎಲ್ಲ ಕೊಟ್ಟವ್ರೆ. ಮಲ್ಲಿಕಾ ಅಂತಂದರೆ ಇದೇ ನೋಡಿರಿ, ಇದು ಮಲ್ಲಿಕಾ, ಇದು ತಳಿ, ಮಲ್ಲಿಕಾ ತಳಿ ಅಂದರೆ ಇದು. ಅಂದರೆ ಪೂರಕವಾಗಿ ನಾವು ಮಾನವರೇ, ಒಳ್ಳೆ ವಂಶದಾಗ ಹುಟ್ಟಿದ್ರೆ ಒಳ್ಳೆ ಅವನಿರ್ತಾನೆ.
ಹೌದು
ಅವನು ಅಪ್ಪ ಅಮ್ಮ ಒಳ್ಳೆಯವ್ರಲ್ದಿರಿಲ್ದ್ರೆ ಹುಟ್ಟಂಥ ಮಕ್ಕಳನ್ನು ಒಳ್ಳೆಯವ್ರು ಹುಟ್ಟಲ್ಲ, ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳೋದು. ಈಗ ಈ ಕೊಲೆ ಮಾಡೋದು, ಗಲಾಟೆ ಮಾಡೋದು, ಕಳ್ತನ ಮಾಡೋದು ಅವರೆಲ್ಲ ಇಂಥವ್ರೆ ನೋಡಿ.
ಹೌದಣ್ಣ.
ವಂಶ ಅಭಿವೃದ್ಧಿ ಅಂತ ಇದು ಎಷ್ಟು ದಪ್ಪ ಇದೆ ನೋಡಿರಿ.
ಅಯ್ಯೋ, ಅಷ್ಟು ದಪ್ಪ ಇದೆಯಣ್ಣ ಅದು?
ಇದೇ ಮಲ್ಲಿಕಾ ಅಂತಂದರೆ ಇದು ಪಕ್ಕ ಪೂರಕ.
ಹಾಂ
ಇದು ಇನ್ನೂ ಒಂದು ಹತ್ತು ಹಣ್ಣು ಮೇಲೆ ಕಿತ್ತಿದ್ದೀನಿ ಇದ್ರಾಗ, ಹಾಗೆ ಹತ್ತು ಹಣ್ಣು ಬಂದ್ಬಿಟ್ಟಿತ್ತು ಕಿತ್ತೆ ಇದ್ರಾಗೆ ನೋಡಿರಿ ಹೆಂಗಿದೆ.
ಹಾಂ,
ಹಿಂಗೆ ಪೂರಕವಾಗಿ ವಂಶಾಭಿವೃದ್ಧಿ ಹಿಂದೆ ತಳಿಗಳು ಅಂದರೆ ಅದು ಜೀನಿಂದ ಬಂದಿರೋದಂದ್ರೆ ಇದು ನಾವು ಹೇಳ್ಬೋದು ಮಲ್ಲಿಕಾ ಅಂದರೆ. ಈ ಥರ ಎಲ್ಲ ಇದು ಮಾಡ್ಕೊಂಡು ಇವತ್ತು ನಾನು ಎಷ್ಟು ನನಗಂತೂ ಒಂದು ಇಲ್ಲಿ ಬಂದರೆ ಹೋಗ್ಬೇಕು ಅನ್ಸಲ್ಲ ಅಷ್ಟು ಇದು. ನಮ್ಮ ನೋಡಿರಿ ಇದು ನಲ್ವತ್ತು ನಲ್ವತ್ತೈದು ವರ್ಷ ನೀರಾವರಿ ಜಮೀನು, ಕಳೆ ಜಾಸ್ತಿ ಬರ್ತದೆ, ಭೂಮಿ ತಾಕತ್ತಿರೋದಕ್ಕೆ ಕಳೆ ಬರ್ತದೆ.
ಹೌದು.
ಅದರಿಂದ ಇವತ್ತು ಎಷ್ಟು ಬರಲಿ ಬಿಡ್ರಿ, ಕಳೆ ಬರಲಿ, ಏನಾಗಲಿ. ತೋತಾಪುರಿ ಹಾಕಿದೆ, ತೋತಾಪುರಿ ಎಲ್ಲ ತಿಂದರು ನಮ್ಮ ಹುಡುಗರು ಮುಂದಾಗೇನೆ. ಇದು ತೋತಾಪುರಿ. ಈ ಕಡೆ ಬಂದರೆ ಚೆ ಇದು ಮಲ್ಲಿಕ ಬಂದು ಶ್ರೀಗಂಧ ನರ್ಸರಿ ಅಂತ ದೇವನಹಳ್ಳಿಗೆ ತಂದಿದ್ದೆ. ಇದು ಬಂದು ಈ ಲೈನಾಗ ಅಲ್ಲಿ Nandi ಕ್ರಾಸ ತಂದಿದ್ದೀನಿ. ಬೇರೆ ಬೇರೆ ವೆರೈಟಿ ಇದೆಲ್ಲ, ಒಂದೊಂದು ಥರ ಒಂದೊಂದಿದೆ ಎಲ್ಲ.
ಎಲ್ಲ ಮಿಕ್ಸ್ ಮಾಡಿದ್ದೀರಾ?
ಈಗ ನಾನು ತಿನ್ನೋಕೆ ಇರಲಿ ಅಂದ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಈ ಕಡೆ ಎಲ್ಲ ಈ ಕಡೆ ಬಾರ್ಡ್ರಲ್ಲಿ ಮೇವು ಹಾಕ್ಕೊಂಡಿದ್ದೀನಿ. ಈಗ ನೋಡಿ ಈ ಕಡೆ ಬಂದರೆ ನಿಂಬೆ, ಮತ್ತು ಇದು ಕೊಕ್ಕೋ ಅಂತ ಇದು ಇದು ನೋಡಿರಿ ಕೊಕ್ಕೋ ಅಂದರೆ ಕೇಳಿರ್ಬೇಕು ನೀವು, ಗೊತ್ತಿರಲ್ಲ ಕೆಲವರಿಗೆ. ಕೊಕ್ಕೋ ಅಂದರೆ ಇವತ್ತು ಚಾಕ್ಲೇಟ್ ಮಾಡ್ಬೇಕಾದ್ರೆ ಇದೇ ಇದ್ರದ್ದೇ ಹಾಕೋದು ಸ್ಮೆಲ್ಗೆ. ಕೊಕ್ಕೋ ಅಂತ ಕಾ ಹಣ್ಣು ಬಿಡ್ತದೆ, ಅದೇ ಇದು ಕೊಕ್ಕೋ. ಅದನ್ನು ಸಹ ಹಾಕಿದ್ದೀನಿ. ಚೇಪೆಹಣ್ಣು ಅಷ್ಟೇ ನೋಡಿ, ಚೇಪೆಹಣ್ಣು ನಿನ್ನೆ ಕರೆಕ್ಟಾಗಿ ಒಂದು ಹತ್ತು ಜನ ತಿಂದ್ವಿ. ಹತ್ತಿದ್ದೋ ರೆಡಿ ಇದ್ದೋ, ನಿನ್ನೆಲ್ಲ ಖಾಲಿ ಆಗ್ಬಿಟ್ಟ ಪಾಪ. ಈಗ ಇನ್ನೊಂದು ಎರಡು ಮೂರವೆ ಎಲ್ಲರಿಗೂ ಕಿತ್ಕೊಟ್ಟಿದ್ವಿ. ಬಂದಾಗ ಏನು ಅಂತಂದರೆ ಒಂದೊಂದು ಸಿಕ್ಕೇ ಸಿಗ್ತವೆ ಹಣ್ಣುಗಳು. ನೋಡಿರಿ ಎಷ್ಟು ತಿಂತ ಇದ್ದಿದ್ರೆ ನಮ್ಗೆ ಎಷ್ಟು ಇದಾಗ್ತದೆ.
ಹಂಗೆ ಹೊರಟು ಬಿಟ್ರಣ್ಣ?
ಹ್ಞೂ ಪೂರಕವಾಗಿ ನೋಡಿರಿ ಚೇಪೆಹಣ್ಣು ಯಾ ಈಗ ನಾವು ಯಾವ ಟೈಮಿಗೆ ಏನು ಬಂದ್ರೂ ತಿನ್ಬೇಕು ಅಂತ ನಿನ್ನೆ ಕರೆಕ್ಟಾಗಿ ಒಂದು ಒಂದು ಹತ್ತು ಜನ ಇದ್ವಿ. ಕೆ ವಿ ಕೆರು, ಕೃಷಿ ಇಲಾಖೆಯವರು ಎಲ್ಲ ಎಲ್ಲರೂ ತಿಂದರು.
ಹಾಂ, ಹೌದಾ?
ನೋಡಿರಿ ಹೆಂಗೆ ತಿನ್ಬೋದು ನೋಡಿರಿ, ತಿಂತಾಯಿದ್ದಾರೆ ಎಷ್ಟು ಇದು.
ಅಲ್ವಾ?
ಹಾಂ ತಿನ್ ಹಾಂ ಹೆಂಗಿರ್ತದೆ ನೋಡಿರಿ.
ಹಾಂ,
ಏನಂದರೆ ನಾನು ಅದೇನೇ ಹೊಲ್ಟಿರೋದೇನು ಅಂದರೆ ಏನಾದರೂ ಮಾಡಿ ಯಾವ ಟೈಮಾಗನ ನಾ ಬರಲಿ, ಇದು ನಮ್ಮ ತೋಟದೊಳಕ ನನ್ನ ಮಗ ಬರಲಿ, ನಮ್ಮ ಮನೆಯವ್ರು ಬರಲಿ, ಮೊನ್ನೆ ಆಳುಗಳು ಕಳೆ ಕೀಳೋರು ಎಲ್ಲ ತಿಂದವ್ರೆ. ತಿನ್ನಲಿ, ಯಾರಾದರೂ ತಿನ್ನಲಿ. ಈಗೇನು ಅಂತಂದರೆ ಎಲ್ಲರೂ ತಿಂದರೆ ನಮಗೆ ಫಲ ಸಿಗ್ತದೆ ನೋಡಿರಿ. ನುಗ್ಗೆಕಾಯಿ ಅಷ್ಟೇ, ನಮ್ಮ ಮನೆಗೆ ಬೇಕಾದ ನುಗ್ಗೆಕಾಯಿ ಇದೆ ಈ ಕಡೆ. ಈ ಕಡೆ ಹಳಸೊಂದು ಏಳೆಂಟು ಥರದ ಹಿಂಗೆ ಹೋಗೋಣ ಬರ್ರಿ. ನಿಂಬೆ ಇವೆಲ್ಲ ಇನ್ನೂ ಹೊಸ್ದಾಗಿ ಹಾಕಿದ್ದು ನಿಂಬೆ ಅವೆಲ್ಲ ಅವು ಜೊತೆಗೆ ಹಾಕಿಲ್ಲ. ಇಲ್ಲಿ ಹಾಕಿರೋಂಥವು ಇವೆಲ್ಲ ಹೊಸ್ದಾಗಿ ಹಾಕಿರವೆ ಇವೆಲ್ಲ. ಇವೆಲ್ಲ ಕೆಲವು ಗಿಡಗಳು ಬಾರ್ಡ್ರಿಗೆ ಹಾಕಿದ್ದೀನಿ. ಪಪ್ಪಾಯಿ ನಮ್ಮ ಮನೆಗೆ ಏನು ಬೇಕು ಪೂರಕವಾಗಿ ಸಿಗ್ತದೆ ಇಲ್ಲೇ. ಮೂಸಂಬಿ ಇದೆ, ಕಿತ್ತಲೆ ಇದೆ. ಕಿತ್ತಲೆ ಒಂದು ಬಿಟ್ಬಿಟ್ಟದ ಅಲ್ಲಿ ಹಾಗೆ. ಇದು ಮೂಸಂಬಿ, ಇದು ಬಟರ್ ಪುಟ್ಟೆ ನೋಡ್ರಿ. ಇದು ಇದು ಅದ್ರ ಜೊತೆಗೆ ಹಾಕಿದ್ದೆ. ಅವು ಒಂದು ವರ್ಷ ಆಗಿದೆ ಹಾಕಿ. ಅವ್ರು ಯಾರೋ ಫ್ರೆಂಡ್ ಕೊಟ್ಟರು ಅವರು. ದೊಡ್ಡಬಳ್ಳಾಪುರದಾಗೆ ಒಬ್ಬರು ಒಂದೊಂದು ಮರದಲ್ಲಿ ಒಂದೊಂದು ಕ್ವಿಂಟೋಲ್ ಬೆಳೀತಾವ್ರೆ. ಇದ್ರ ಹತ್ರ ಆರ್ ಎಮ್ ಸಿ ಹತ್ರ ಮನೆ ಇದೆ.
ಹೌದಾ?
ಒಂದೊಂದು ಕ್ವಿಂಟೋಲು ಅವರೇ ಅವೆರಡು ಕೊಟ್ಟಿದ್ದು. ಜ ವೆರೈಟಿ ತುಂಬ ಚೆನ್ನಾಗದೆ. ಇದು ನರ್ಸರಿ ತಂದಿದೆ. ಇದು ಇವೆಲ್ಲ ಇದು ಮಾಡ್ಕೊಂಡು ನೋಡ್ರಿ ಎಷ್ಟು ಇದಿದೆ. ಹಾಂ, ಬೆಟ್ಟದ ನೆಲ್ಲಿ ಬಂದ್ರೂ ಏನಿಲ್ಲ ಅನ್ನೋ ಥರ ಮಾಡಬೇಕು ಅಂತ ಹೊರಟಿದ್ದೀನಿ. ಸ್ಟಾರ್ ಸ್ಟಾರ್ ಪುಟ್ಟು ಅಂತೀವಲ್ಲ, ಇದು ನೋಡ್ರಿ ಸ್ಟಾರ್ ಪುಟ್ಟು. ಇದನ್ನು ಬಿಟ್ಟದು. ಇದು ಒಂದು ಬಂದು ಎರಡು ಹಾಕಿದೆ, ಒಂದು ಸ್ವೀಟು ಒಂದು ಹುಳಿ.
ಇದರಲ್ಲೇ.
ಹ್ಞೂ ಸ್ಟಾರ್ ಪುಟ್ಟು ತುಂಬ ಚೆನ್ನಾಗಿರುತ್ತೆ ಇದು ತಿನ್ನೋಕೆ. ಎಷ್ಟು ಇದು ನೋಡಿರಿ. ಇದು ಬಂದು ನಾನು ಖುಷಿ ಪಡ್ತೀನಿ, ಬಿಡ್ಬೇಕಾಯ್ತು ಈಗಿದ್ದಾನೆ ಮುಂದೆ ಬಿಡ್ತದೆ.